ಏ, ಒಬ್ಬೊಬ್ಬರೇ ಮಾಡ್ರಪ್ಪ.
ರೈತರಲ್ಲಿ ಹೂ ಕೊಟ್ಟು ಅಭ್ಯಾಸ ಇಲ್ಲ, ಸಾಲು ದಯವಿಟ್ಟು ಎಲ್ಲರೂ ಸಹಕರಿಸಬೇಕು.
ಮುಂದೆ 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 ಕರ್ಕೊಳ್ಳಿ ಅವ್ರನ್ನ, ಗೌಡ್ರನ್ನ.
ಹಾಕಿ ಹಾಕಿ ಎಲ್ಲರೂ. ಟವಲ್ ಹಾಕಿ ಫಸ್ಟ್. ಹಾಕಿ ಅಧ್ಯಕ್ಷರೇ. ಕೊಡಿ ಒಬ್ಬೊಬ್ರು ಒಬ್ಬೊಬ್ರು.
ಇರಿ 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 ಗೌಡ್ರ, ಇರಿ ಗೌಡ್ರ, ಒಂದ್ ನಿಮಿಷ. ಗುರು, ಆ ಕಡೆ ತಿರ್ಕೋ ಗುರು, ಆ ಪಕ್ಕಕ್ಕೆ ಹೋಗು ಗುರು. ಇರಿ, ಯಾರು ಆಗ್ಲಿ, ಒಬ್ಬೊಬ್ಬರೇ ಮಾಡ್ಲಿ, ಇರ್ರಿ. ಹಿಂದೆ ಮಾಡ, ಹಿಂದೆ ಮಾಡ. ಇರಿ ಇರಿ ಇರಿ.
ಸ್ವಲ್ಪ ಹಿಂದೆ ಹೋಗ್ರಿ.
ಹಿಂದೆ ಹಿಂದೆ ಬಾ ಗುರು. ಸ್ವಲ್ಪ ಜಾಗ ಬಿಡ್ರಪ್ಪ ಒಂಚೂರು. ಹಿಂದಕ್ಕೆ ಹೋಗೋಣ, ಹಿಂದಕ್ಕೆ ಹೋಗೋಣ. ಗೌಡ್ರ, ಇಲ್ಲಿ ನೋಡಿ. ಸಾಕು ಸಾಕು ಬಿಡ್ರಿ, ಸಾಕು ಗೌಡ್ರೆ, ನಿಂತ್ಕೊಳ್ಳಿ ಗೌಡ್ರೆ. ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಇಲ್ಲ ಇಲ್ಲ ನೋಡ್ರಿ. Side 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 side. ಎಲ್ಲ ಬಂದ್ಬಿಡಿ ಯಜಮಾನ್ರು ಮುಂದೆ.
ಸ್ವಲ್ಪ ಹಿಂದೆ ಹೋಗಿ. ಪೇಪರ್ನವರು.
ಅಣ್ಣ.
ಬಾಕ್ಸ್ ಮುಂದೆ ಇಡು ಗುರು, ಬಾಕ್ಸ್ ಮುಂದೆ ಇಡು. ಏ, ಬಾಕ್ಸ್
ಆತ್ಮೀಯ ರೈತ ಬಂಧುಗಳೇ, ಹುನುಗ್ನಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರೇ ಹಾಗೂ ಯುವಕರೇ, ಇವತ್ತು ಹುನುಗ್ನಹಳ್ಳಿ ಗ್ರಾಮದ ವಿಶ್ವನಾಥ್ ಎಂಬ ರೈತ ಮುಖಂಡರಿಂದ ನಮ್ಮ ಒಳ್ಳೆ ಕಾರ್ಯಕರ್ತ, ಇನ್ನೋಸೆಂಟ್ ಮ್ಯಾನು, ಆದ್ರೂ ಅರ್ಥಪೂರ್ಣವಾದಂತ ಕಾರ್ಯಕ್ರಮವನ್ನು ಇವತ್ತು ನಿಮ್ಮೂರಿನಲ್ಲಿ ಹಮ್ಮಿಕೊಂಡವ್ರೆ.
ಅಲ್ಲಿ ಮಡಗಲ್ಲಿ. ಏ, ಹಿಂಗ್ ತಿರುಗ್ಸು. ಹಾ, ಬಿಡು, ಅಲ್ಲೇ ಇರ್ಲಿ.
ಇದು ಎಲ್ಲಾ ಗ್ರಾಮದಲ್ಲೂ ಕೂಡ ಮಾದರಿಯಾಗಿ ಆಗ್ಬೇಕು. ಯಾಕೆಂದ್ರೆ ಇವತ್ತು ಹಳ್ಳಿಕಾರ್ ಸಾಕುವಂತದ್ದು, ಇರಪ್ಪ, ಹಳ್ಳಿಕಾರ್ ಸಾಕುವಂತದ್ದು ಬಹಳ ಜವಾಬ್ದಾರಿ ಇದೆ. ಮೈಸೂರು ಪ್ರಾಂತ್ಯದ ಹೆಸರುವಾಸಿಯಾದಂತ ಹಳ್ಳಿಕಾರನ್ನ ಸಾಕಿ ಇವತ್ತು ಬಹುಮಾನ ಅನ್ನೋದಕ್ಕಿಂತ ಹೆಚ್ಚಾಗಿ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಸುಗ್ಗಿಯ ಹಬ್ಬ, ಸುಗ್ಗಿಯ ಹಬ್ಬ ಏನ್ ಕರಿತೀವಿ ನಾವು, ಸಂಕ್ರಾಂತಿಯ ಶುಭಾಶಯ ಜೊತೆಗೆ ಇಡೀ ಊರಿನ ಜಾನುವಾರು ಸಾಕಾಣಿಕೆದಾರರು, ಮಹಿಳೆಯರು, ಮಕ್ಕಳಿಗೆ ಸ್ವಾಗತವನ್ನು ಬಯಸುತ್ತಾ ಶುಭಾಶಯವನ್ನು ಕೋರ್ತೇವೆ. ಇದು ಒಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ. ಇಡೀ ಊರಿನ ಗ್ರಾಮಕ್ಕೆ ತಾಯಿ ಚಾಮುಂಡೇಶ್ವರಿ ಹಾಗೂ ಗ್ರಾಮದ ಮಾರಮ್ಮ ಯಾರಿದ್ದಾರೆ ದೇವತೆಗಳು, ಮುಂದಿನ ದಿನದಲ್ಲಿ ಹೆಚ್ಚಿನ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿಯಲ್ಲಿ ಯುವಕರಲ್ಲಿ ಆಸಕ್ತಿ ಬರಲಿ, ಮಳೆ ಬೆಳೆಯಾಗಿ ಸುಖ ಸಾಧ್ಯತೆ ಇರಲಿ. ಈ ಊರಿನ ಗ್ರಾಮಸ್ಥರಿಗೆ ಇಷ್ಟೊತ್ತು ಅವಕಾಶ ಮಾಡಿಕೊಟ್ಟಂತ, ಸನ್ಮಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗ್ರಾಮದ ಜನರಿಗೆ ಧನ್ಯವಾದವನ್ನು ತಿಳಿಸ್ತೇನೆ. ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಮೈಸೂರು ಜಿಲ್ಲಾಧ್ಯಕ್ಷರು ವಿಶ್ವನಾಥ್ ಅವರ ಸೇವೆ ನಿಜಕ್ಕೂ ಮೆಚ್ಚಬೇಕು.
ಇರಿ ಇರಿ, ವಿಶ್ವ ಇಲ್ಲಿ ನೋಡು, ವಿಶ್ವ ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು. ವಿಶ್ವ ಇಲ್ಲಿ ನೋಡು, ವಿಶ್ವ, ವಿಶ್ವ.
ಹಣ್ಣು, ಕ್ಯಾರೆಟ್, ಬೀಟ್ರೂಟ್, ಪೌಷ್ಟಿಕ ಆಹಾರವನ್ನ, ತರಕಾರಿಯನ್ನು ಕೂಡ ನಮ್ಮ ವಿಶ್ವನಾಥ್ ಅವರು ಇವತ್ತು ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಜಾನುವಾರುಗಳಿಗೆ ಒಂದು ತಿನ್ನಿಸುವಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಸಮಯದಲ್ಲಿ ಹೆಚ್ಚಿನ ಕಾಲ ದಣಿವಿರುತ್ತೆ ಹಸುಗಳಿಗೆ. ಇದು ಹಬ್ಬದ ಮುಖಾಂತರವಾಗಿ ಜಾನುವಾರುಗಳನ್ನ ಗೌರವಿಸುವುದು ಮತ್ತೆ ಅವಕ್ಕೆ ಹೆಚ್ಚಿನ ಪೌಷ್ಟಿಕ ಆಹಾರವನ್ನು ನೀಡುವುದು, ಇದೊಂದು ಹಬ್ಬದ ಒಂದು ಆಚರಣೆ.
ಅವ್ರ ಕೈಲಿ ಕೊಟ್ಬಿಡು, ಅವ್ರ ಕೈಲಿ ಗುರು, ಅವ್ರ ಕೈಲಿ ಕೊಟ್ಬಿಡು, ಅವ್ರು ತಿನ್ಸ್ಕೊತಾರೆ. ಕೈ ತೆಗಪ್ಪಣ.
ಎಲ್ಕೋ ಒಂದೊಂದ್ ಜೊತೆ ಒಂದೊಂದ್ ಕೊಟ್ಬಿಡಿ, ಮನೆಗೆ ಹೋಗಿ ತಿನ್ಸ್ಕೊತಾರೆ ಸರ್. ಮುಂದೆ ಕೆಲ್ಸಿದಾವೆ.
ಒಂದ್ ಫೋಟೋ, ಒಂದ್ ಫೋಟೋ, ಒಂದ್ ಫೋಟೋ ನಿಂತ್ಕೊಳ್ರಪ್ಪ.
ನಮ್ಮ ಮೈಸೂರಿನಿಂದ ಭಾಗ್ಯಮ್ಮ ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಮಹಿಳೆಯರು ಬಂದಿದ್ದಾರೆ. ಹಾಗೂ ಈ ಊರಿನ ಗ್ರಾಮಸ್ಥರು, ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ನಮ್ಮ ನಾಗೇಶ್ ಅವರು, ಮಾದೇಗೌಡ ಅವರು ಬಂದವರೆ. ಮತ್ತು ಇನ್ನೂ ಬೇರೆ ಬೇರೆ ಕಡೆಯಿಂದ ಕೂಡ ಇಲ್ಲಿ ಕಾರ್ಯಕರ್ತರು, ಮುಖಂಡರುಗಳು, ಯಜಮಾನರುಗಳು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಒಂದು ಸನ್ಮಾನ ಸಮಾರಂಭದ ಗೌರವವನ್ನು ಭಾಗವಹಿಸಿದ್ದಕ್ಕಾಗಿ ಊರಿನ ಯುವಕರು, ಮಹಿಳೆಯರು, ಮಕ್ಕಳು, ಯಜಮಾನರುಗಳಿಗೆ ಕೂಡ ನಮ್ಮ ಸಂಘಟನೆಯಿಂದ ಧನ್ಯವಾದವನ್ನು ತಿಳಿಸ್ತೇವೆ. ನಮಸ್ಕಾರ.
ಒಂದ್ ಫೋಟೋ, ಒಂದ್ ಫೋಟೋ.
ಸೆಲ್ಫಿ.
ಈಗಿನ ಪ್ರಜೆಗಳು, ಯುವಕರು ಹಳ್ಳಿಕಾರನ್ನ ಉಳಿಸಿ.
ಆಯ್ತಾಯ್ತು, ಒಂದ್ ಫೋಟೋ.